ನಮಸ್ಕಾರ, ನಾನು ಡಾಕ್ಟರ್ ರೂಪಶ್ರೀ. ಸ್ವಾದಿಷ್ಟ ಆಹಾರ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ನಿಮ್ಮೆಲ್ಲರಿಗೂ ಒಂದು ಡೆಲಿಷಿಯಸ್ ಡೆಲಿಕೆಸಿನ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ. ಅದೇನಪ್ಪ ಅಂತ ಅಂದರೆ ಚಿಯಾ ಯೋಗರ್ಟ್ ಪುಡ್ಡಿಂಗ್. ಈ ಚಿಯಾ ಯೋಗರ್ಟ್ ಪುಡ್ಡಿಂಗು ಇವಾಗ ಸ್ವಲ್ಪ ಟ್ರೆಂಡಿಂಗ್ ಆಗ್ತಾ ಇದೆ. ಅದು ಯಾಕಪ್ಪ ಅಂತ ಅಂದರೆ ಇದು ಹೈಲಿ ನ್ಯೂಟ್ರಿಷಿಯಸ್ಸು ಮತ್ತು ಆ ಯೋಗರ್ಟಲ್ಲಿರೋ ಅಂಥ ಪ್ರೋಬಯೋಟಿಕ್ಸು ನಮ್ಮ ಗಟ್ ಹೆಲ್ತ್ಗೂ ಕೂಡ ತುಂಬ ಪ್ರಯೋಜನಕಾರಿಯಾಗಿದೆ. ಇದು ಎಲ್ಲ ವಯಸ್ಸಿನವರು ತಿನ್ನುವಂಥದ್ದು, ಚಿಕ್ಕ ಮಕ್ಕಳಿಂದ ವಯೋವೃದ್ಧರವರೆಗೂ, ಮತ್ತು ತುಂಬ ಸ್ವಾದಿಷ್ಟವಾಗಿರೋದ್ರಿಂದ ಎಲ್ಲರೂ ತುಂಬ ಆಸೆ ಪಟ್ಟು ತಗೋತಾರೆ. ಮತ್ತು ಹೈ ಫೈಬರ್ ಕಂಟೆಂಟ್ ಇರೋದ್ರಿಂದ ನಿಮಗೆ ಪದೇ ಪದೇ ತಿನ್ನಬೇಕು ಅನ್ನೋ ಆ ಆಸೆ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಅದರಿಂದ ಹೊಟ್ಟೆ ತುಂಬಿರೋ ಅಂಥ ಫೀಲಿಂಗ್ ಬರೋದ್ರಿಂದ ಪದೇ ಪದೇ ತಿನ್ನೋದು ಕೂಡ ಕಡಿಮೆ ಆಗಿ ದೇಹದ ತೂಕನೂ ಇಳಿಸೋದಕ್ಕೆ ಅತ್ಯಂತ ಸಹಕಾರಿಯಾಗಿದೆ. ಚಿಯಾ ಯೋಗರ್ಟ್ ಪುಡ್ಡಿಂಗ್ಗೆ ಬೇಕಾಗಿರುವಂಥ ಸಾಮಗ್ರಿಗಳು: ಒಂದು ಚಮಚ ಚಿಯಾ ಸೀಡ್ಸ್ ನೀರಲ್ಲಿ ನೆನೆಸಿರೋವಂಥದ್ದು, ಒಂದು ಕಪ್ ಮ್ಯಾಂಗೋ ಯೋಗರ್ಟ್, ಸ್ಲೈಸಸ್ ಆಗಿ ಚಾಪ್ ಮಾಡಿರುವಂಥ kiwi fruit, strawberry slices, red cherries ಒಂದು ಚಮಚ, ಡ್ರೈ ಫ್ರೂಟ್ ಮಸೋಲಿ ಎರಡು ಚಮಚ, ಚಾಪ್ ಮಾಡಿರೋ ಖರ್ಜೂರ ಎರಡು ಚಮಚ, ಕಟ್ ಮಾಡಿರೋ ಬಾದಾಮಿ ಎರಡು ಚಮಚ, ಎರಡು ಚಮಚ ದ್ರಾಕ್ಷಿ ಗೋಡಂಬಿ, ಪಿಸ್ತಾ ಒಂದು ಚಮಚ, ವಿಪ್ಪಿಂಗ್ ಕ್ರೀಮ್. ಈ ಚಿಯಾ ಯೋಗರ್ಟ್ ಪುಡ್ಡಿಂಗ್ನ ಯಾವ ಥರ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಚಿಯಾ ಸೀಡ್ಸು ಎರಡು ಚಮಚ. ಇದು ಯಾವ ಥರನಪ್ಪ ಅಂದರೆ ಚಿಯಾ ಸೀಡ್ಸು ಎರಡು ಚಮಚನ ಒಂದು ಬೌಲಲ್ಲಿ ಹಾಕಿ ಅದರ ಡಬಲ್ ಕ್ವಾಂಟಿಟಿ ಅಷ್ಟು ನೀರನ್ನು ಹಾಕಿ ಸೋಕ್ ಮಾಡಿಟ್ಟಿದ್ದೆ. ಅದು ಇವಾಗ ಚೆನ್ನಾಗಿ ಸ್ವೆಲ್ ಆಗಿದೆ. ಅದನ್ನು ಎರಡು ಚಮಚ ಹಾಕೋತಾ ಇದ್ದೀನಿ. ಈ ಚಿಯಾ ಸೀಡ್ಸ್ನ ವಿಶೇಷತೆ ಏನಪ್ಪಾ ಅಂತ ಅಂದರೆ ಇದರಲ್ಲಿ ಎರಡು ಇಂಪಾರ್ಟೆಂಟ್ ಗುಣಗಳಿದೆ. ಒಂದು ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್. ಈ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ದು ಏನಪ್ಪ ಗುಣ ವಿಶೇಷತೆ ಅಂತ ಅಂದರೆ ನಮ್ಮ ಬಾಡಿನಲ್ಲಿರುವಂಥ ಕೊಲೆಸ್ಟ್ರಾಲ್ನ ಕರಗಿಸಿ ಹೈ ಎಚ್ ಡಿ ಎಲ್ ಮತ್ತು ಲೋ ಎಲ್ ಡಿ ಎಲ್ ಲೆವೆಲ್ಸ್ನ ಮಾಡೋದು ಅಷ್ಟೇ ಅಲ್ದಿರ ನಮ್ಮ ಹಾರ್ಟ್ನ ಆರೋಗ್ಯನ ಇಂಪ್ರೂವ್ ಮಾಡುತ್ತೆ ಮತ್ತು ನಮ್ಮ ಚರ್ಮದ ಆರೋಗ್ಯ ಕೂಡ ಉತ್ತಮವಾಗುತ್ತೆ. ಅಷ್ಟೇ ಅಲ್ಲ, ಈ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಅನ್ನೋ ಒಂದು ಎಸೆನ್ಷಿಯಲ್ ಫ್ಯಾಟಿ ಆಸಿಡ್ಡು ನಮ್ಮ ಬ್ರೈನ್ಗೆ ಅತ್ಯಂತ ಮುಖ್ಯವಾದಂಥ ಫ್ಯಾಟ್ ಆಗಿದೆ. ಯಾಕಪ್ಪ ಅಂತ ಅಂದರೆ ನಮ್ಮ ಬ್ರೈನು ಸುಮಾರು ಸಿಕ್ಸ್ಟಿ ಪರ್ಸೆಂಟ್ ಫ್ಯಾಟಿಂದನೇ ಮಾಡಲಾಗಿದೆ. ಆ ಫ್ಯಾಟ್ಗೆ ಅತ್ಯಂತ ಮುಖ್ಯವಾದದ್ದು omega three fatty acid. Chia ಸೀಡ್ಸ್ನಲ್ಲೇ maximum omega three fatty acids ಸಾತ್ವಿಕ ಆಹಾರಿಗಳಿಗೆ ಸಿಗುವಂಥದ್ದು. ಅಷ್ಟೇ ಅಲ್ಲ, ಇದರಲ್ಲಿರುವಂಥ ಫಾರ್ಟಿ ಪರ್ಸೆಂಟ್ ಫೈಬರ್ ಕಂಟೆಂಟು ನಮಗೆ ಗಟ್ ಹೆಲ್ತ್ಗೂ ಕೂಡ ತುಂಬ ಪ್ರಯೋಜನಕಾರಿ. ಅಷ್ಟೇ ಅಲ್ಲ, ಈ ನಾವು ಏನು ಆಹಾರ ಸೇವಿಸ್ತೀವಲ್ಲ ಅದರ ಜೀರ್ಣಕ್ಕೂ ಕೂಡ ತುಂಬ ಉಪಯೋಗ ಆಗುತ್ತೆ. ಈಗ ಎರಡು ಸ್ಪೂನ್ ಚಿಯಾ ಸೀಡ್ಸ್ಗೆ ಒಂದು ಚಮಚ ವಿಪ್ಪಿಂಗ್ ಕ್ರೀಮ್ ಹಾಕೋತಾ ಇದ್ದೀನಿ. ಅದು ಯಾಕಪ್ಪ ಅಂದರೆ ಅದು ಒಳ್ಳೆ ಕನ್ಸಿಸ್ಟೆನ್ಸಿ ಬರುತ್ತೆ. ಮತ್ತು ಈ ಕ್ರೀಮ್ ಹಾಕಿ ಫ್ರಿಡ್ಜ್ನಲ್ಲಿ ನಾವು ಇಟ್ಟರೆ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಅಷ್ಟು ನಾವು ಇಟ್ಟಾಗ ಚೆನ್ನಾಗಿ ಸಾಲಿಡಿಫೈ ಆಗುತ್ತೆ. ಈ ಮಿಕ್ಸ್ಚರ್ ರೆಡಿ ಇದೆ. ಇವಾಗ ಇದನ್ನು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಒಂದು layer of chia seeds ready ಇದೆ. ಈಗ ತಿನ್ನಾಗಿ ಸ್ಲೈಸಸ್ ಆಗಿ ಮಾಡ್ಕೊಂಡಿರೋವಂಥ ಕಿವಿ ಫ್ರೂಟ್ನ ತಗೊತಾ ಇದ್ದೀನಿ. ಇದು ಅಲಂಕಾರಕ್ಕೆ ಅಷ್ಟೇ ಅಲ್ಲ, ಕಿವಿ ಫ್ರೂಟಲ್ಲಿರೋವಂಥ ಆ್ಯಂಟಾಕ್ಸಿಡೆಂಟ್ಸು, ವಿಟಮಿನ್ ಸಿ ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಸೊ ನಾವು ಈ ಪುಡ್ಡಿಂಗ್ ತಗೊಳ್ಳೋದ್ರಿಂದ ನಮಗೆ fresh fruits, chia seeds plus ಮಿಲ್ಕಲ್ಲಿರುವಂಥ ಗುಣಗಳು ಪ್ರತಿಯೊಂದು ನಮಗೆ ಸಿಗ್ತಾ ಹೋಗುತ್ತೆ. ಈಗ ಸ್ಟ್ರಾಬೆರಿ ಸ್ಲೈಸಸ್ನ ತಗೋತಾ ಇದ್ದೀನಿ. ಇದನ್ನು ಬೌಲ್ಗೆ ನಾವು ಸ್ಟಿಕ್ ಮಾಡೋದ್ರಿಂದ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸೋದಷ್ಟೇ ಅಲ್ಲ, ಮಕ್ಕಳು ಇದನ್ನು ಆಸೆಯಿಂದ ಬಂದು ತಗೋತಾರೆ. ಈಗ ಸರ್ಫೇಸ್ ರೆಡಿ ಇದೆ. ನೆಕ್ಸ್ಟ್ ಲೇಯರು ನಾವು ಚೆನ್ನಾಗಿ ಚಾಪ್ ಮಾಡಿರುವಂಥ ಫ್ರೆಶ್ ಫ್ರೂಟ್ಸ್ನ ಹಾಕೋಬೇಕಾಗತ್ತೆ. ಒಂದು ಬೌಲ್ ಕಟ್ ಮಾಡಿರೋ ಬನಾನಾ, ಒಂದು ಬೌಲ್ ಕಟ್ ಮಾಡಿರೋಂಥ ಆ್ಯಪಲ್. ಈಗ ಪುಡ್ಡಿಂಗಿಗೆ ಆಲ್ರೆಡಿ ನಾವು ಸರ್ಫೇಸ್ನ ರೆಡಿ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಒಂದು ಚಮಚ ಕಟ್ ಮಾಡಿರುವಂಥ ಬಾಳೆಹಣ್ಣು, ಒಂದು ಚಮಚ ಕಟ್ ಮಾಡಿರುವಂಥ ಆ್ಯಪಲ್ ಇದನ್ನು ಸೇರಿಸ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ ಆ್ಯಪಲ್ನ ಗುಣವಿಶೇಷತೆಗಳು. ಇದು ಐರನ್ ಆ್ಯಂಡ್ ಕ್ಯಾಲ್ಶಿಯಂ ರಿಚ್ ಇದೆ. ಅಯನ್ನು ಅನಿಮಿಯಾ ಅಂತ ಇರುವಂಥ ರಕ್ತಹೀನತೆ ಇರುವಂಥವ್ರು ಕೂಡ ಆ್ಯಪಲ್ನ ಪ್ರತಿದಿನ ಸೇವಿಸ್ತಾ ಹೋದರೆ ಆ ಐರನ್ ಅಂಶ ಅವ್ರ ಬಾಡಿನಲ್ಲಿ ಇಂಪ್ರೂವ್ ಆಗಿ ಅನಿಮಿಯಾ ಕೂಡ ಗುಣ ಆಗತ್ತೆ. ಮತ್ತು banana banana is a richest source of potassium ಮತ್ತು ಎನರ್ಜಿ, ಗ್ಲೂಕೋಸ್, ಇನ್ಸ್ಟೆಂಟ್ ಎನರ್ಜಿ ಕೊಡೋವಂಥ ಪದಾರ್ಥ ಬಾಳೆಹಣ್ಣು. ಒಂದು ಚಮಚ ಮಿಲ್ಕ್ದು ಫ್ರೆಶ್ ಕ್ರೀಮ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದರಲ್ಲಿ ಸ್ವಲ್ಪ ಶುಗರ್ ಕಂಟೆಂಟ್ ಇರುತ್ತೆ, ಅದರಿಂದ ಮಕ್ಕಳಿಗೆ ಒಳ್ಳೆ ಟೇಸ್ಟ್ ಕೂಡ ಸಿಕ್ಕುತ್ತೆ. ನೆಕ್ಸ್ಟ್ ಲೇಯರ್ ಬಂದು ಮಸೋಲಿ with dry fruits. Dry fruits ನಟ್ಸಿನ ಅಂಶ ಕೂಡ ನಮಗೆ ಈ ಲೇಯರಿಂದ ಸಿಕ್ಕುತ್ತೆ. ಡ್ರೈ ಫ್ರೂಟ್ಸು ಹಾರ್ಟ್ಗೆ, ಬ್ಲಡ್ ಪ್ರೆಷರ್ ಕಡಿಮೆ ಮಾಡೋದಕ್ಕೆ ಮತ್ತು ಶುಗರ್ನ ಕಂಟ್ರೋಲಲ್ಲಿ ಇಡೋದು ಕೂಡ ತುಂಬ ಉಪಯೋಗಕಾರಿ. ಈಗ ಆಲ್ರೆಡಿ ನಮಗೆ ನಾಲ್ಕು ಲೇಯರ್ ಆಗಿದೆ. ಲಾಸ್ಟ್ ಲೇಯರ್ ಬಂದ್ಬಿಟ್ಟು ನಾನು ಗಾರ್ನಿಷಿಂಗ್ಗೆ ಅಂದ್ಬಿಟ್ಟು ಸ್ವಲ್ಪ ಚರೀಸು, ಬಾದಾಮಿ, ಮತ್ತು ಖರ್ಜೂರ ಮೇಲ್ಗಡೆ ಡೆಕೋರೇಷನ್ಗೂ ಆಗತ್ತೆ, ಮತ್ತು ಸವಿಯೋದಕ್ಕೂ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇದು ಅಷ್ಟೇ ಅಲ್ಲದೆ ಇದು ಅತ್ಯಂತ ಪೌಷ್ಟಿಕ ಆಹಾರ. ಗೋಡಂಬಿ ಮತ್ತು ದ್ರಾಕ್ಷಿ, ಒಣ ದ್ರಾಕ್ಷಿ, ಇದೆಲ್ಲ ಗಾರ್ನಿಷಿಂಗ್ ಅಷ್ಟೇ ಅಲ್ಲ, ಇದರಲ್ಲಿರೋ ಅಂಥ ಪೌಷ್ಟಿಕ ಅಂಶಗಳು ಕೂಡ ನಮಗೆ ದೊರಕ್ತಾ ಹೋಗತ್ತೆ. ಈಗ ನೋಡಿ, ನಮ್ಮ ಚಿಯಾ ಮತ್ತು ಯೋಗರ್ಟ್ ಪುಡ್ಡಿಂಗ್ ಕಂಪ್ಲೀಟಾಗಿ ರೆಡಿ ಆಗಿದೆ. ಎಷ್ಟು ಕಲರ್ಫುಲ್ ಡೆಲಿಕೆಸಿ ಇದು. ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ತುಂಬ ಆಸೆಪಟ್ಟು ತಗೊಳ್ಳುವಂಥ ಆಹಾರ ಇದು. ಇದರಲ್ಲಿ ಏನಪ್ಪ ಅಂದರೆ ಇದರ ವಿಶೇಷತೆ ಯೋಗರ್ಟ್. ಯೋಗರ್ಟು ಒಂದು ಪ್ರೋಬಯೋಟಿಕ್. ಈಗಿನ ಕಾಲದಲ್ಲಿ ಏನಾಗಿದೆ ಅಂದರೆ ಆಹಾರ ಸೇವನೆ ಅಷ್ಟೇ ಅಲ್ಲ, ಅದನ್ನು ಜೀರ್ಣ ಮಾಡ್ಕೊಳ್ಳೋದು ಕೂಡ ತುಂಬ ಕಷ್ಟ ಆಗ್ತಾಯಿದೆ. ಈ ಹೊಟ್ಟೆ ಉಬ್ಬರ ಅಥವಾ ಅಜೀರ್ಣಕತೆ ಈ ಥರ ಇರುವಂಥ ಸಮಸ್ಯೆಗಳಿಗೆಲ್ಲ ಯೋಗರ್ಟು ಒಂದು ರಾಮಬಾಣ ಅಂತ ಹೇಳ್ಬೋದು. ಯಾಕಪ್ಪ ಅಂತ ಅಂದರೆ ಇದು ನಮ್ಮ ದೇಹದಲ್ಲಿ ಒಳ್ಳೆ ಬ್ಯಾಕ್ಟೀರಿಯಾ ಕಂಟೆಂಟ್ನ ಇಂಪ್ರೂವ್ ಮಾಡ್ಕೋತಾ ಹೋಗುತ್ತೆ. ಅದರಿಂದ ನಮ್ಮ ಗಟ್ health ಇಂಪ್ರೂವ್ ಆಗತ್ತೆ. ಈ ಕೆಟ್ಟ ಬ್ಯಾಕ್ ಬ್ಯಾಕ್ಟೀರಿಯಾ ಅಥವಾ ಬೇಡದೇ ಇರುವಂಥ ಬ್ಯಾಕ್ಟೀರಿಯಾಗಳು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ಈ ಫುಡ್ನಲ್ಲಿ ಮ್ಯಾಕ್ಸಿಮಮ್ ಫೈಬರ್ ಕಂಟೆಂಟ್ ಇರೋದ್ರಿಂದ ನಮ್ಮ ಹಸಿವು ಕೂಡ ಡಿಲೇ ಆಗ್ತಾ ಹೋಗುತ್ತೆ. ಬೆಳಗ್ಗೆ ಹೊತ್ತು ನಾವು ತುಂಬ ಅರ್ಜೆಂಟಲ್ಲಿ ಇರ್ತೀವಿ, ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ ಅಂದಾಗ ಈ ಥರ ಪುಡ್ಡಿಂಗ್ನ ನಾವು ರೆಡಿ ಮಾಡಿ ರಾತ್ರಿನೇ ಫ್ರಿಡ್ಜ್ನಲ್ಲಿ ಇಟ್ಬಿಟ್ಟು ಬೆಳಗ್ಗೆ ಫಾಸ್ಟಾಗಿ ತಿಂದ್ಬಿಟ್ಟು ಹೋಗೋದ್ರಿಂದ ನಮ್ಮ ಹೊಟ್ಟೆ ಹಸಿವು ಕಡಿಮೆ ಆಗುತ್ತೆ. ಅದರಿಂದ ಪದೇ ಪದೇ ತಿನ್ನೋದು ಕಡಿಮೆ ಆಗಿ ನಮ್ಮ ದೇಹದ ತೂಕ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ಈ ಫ್ರೆಶ್ ಫ್ರೂಟ್ಸ್ನಲ್ಲಿರುವಂಥ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೂಡ ನಮ್ಮ ದೇಹಕ್ಕೆ ಸೇರ್ತಾ ಹೋಗುತ್ತೆ. ಅದರಿಂದ ನಮ್ಮ ಬಾಡಿ ಇಮ್ಯುನಿಟಿ ಪಿಕಪ್ ಆಗಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತು ಇಡೀ ದಿನ ನಾವು ಕಂಪ್ಲೀಟಾಗಿ ಎನರ್ಜೆಟಿಕ್ ಆಗಿ ಸ್ಟ್ರಾಂಗ್ ಆಗಿರ್ಬೋದು. ಆದ್ದರಿಂದ ನೀವು ದಿನನಿತ್ಯ ಈ ಯೋಗರ್ಟ್ ಪುಡ್ಡಿಂಗ್ನ ನಿಮ್ಮ ಆಹಾರದಲ್ಲಿ ಸೇರಿಸ್ತೀರಾ ಅಂತ ಭಾವಿಸ್ತಾ ಇದ್ದೀನಿ. ಕೊನೆಯದಾಗಿ ಒಂದು ಲೇಯರ್ ಮ್ಯಾಂಗೋ ಯೋಗರ್ಟ್ನ ಇದ್ರ ಮೇಲೆ ಹಾಕ್ತಾ ಇದ್ದೀನಿ. ಈ ಇಷ್ಟು ಎಲಿಮೆಂಟ್ಸಲ್ಲಿ ಮ್ಯಾಂಗೋ ಯೋಗರ್ಟೇ ಮ್ಯಾಕ್ಸಿಮಮ್ ನ್ಯೂಟ್ರಿಷಿಯಸ್ಸು. ಇದನ್ನು ಇನ್ನೂ ಅಟ್ರಾಕ್ಟಿವ್ ಆಗಿ ಕಾಣೋದಕ್ಕೆ ಚೆರಿನ ಇಡ್ತಾ ಇದ್ದೀನಿ. ಮ್ಯಾಂಗೋ chia pudding ಯಾವ ಥರ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಲ್ಲ, ಅದೇ ಥರ ಬ್ಲೂಬೆರಿ chia pudding ಕೂಡ ಮಾಡ್ಬೋದು. ಏನಪ್ಪ ಅಂದರೆ ಸೋಕ್ ಮಾಡಿರೋಂಥ ಚಿಯಾ ಸೀಡ್ಸ್ನ ಫಸ್ಟ್ ಲೇಯರ್ ಮಾಡ್ಕೊಂಬಿಟ್ಟು ಸ್ವಲ್ಪ ಕ್ರೀಮ್ನ ಮಿಕ್ಸ್ ಮಾಡ್ಕೊಂಬಿಟ್ಟು ಬೀಟ್ ಮಾಡಿ ಅದನ್ನು ಒಂದು ಲೇಯರ್ ಫಸ್ಟ್ ಲೇಯರ್ ಮಾಡ್ಕೋಬೇಕು. ಅದ್ರ ಮೇಲೆ ಫ್ರೆಶ್ ಫ್ರೂಟ್ಸ್ ಲೈಕ್ ಕಟ್ ಮಾಡಿರೋಂಥ ಆ್ಯಪಲ್ಲು, ಬನಾನಾನ ಒಂದು ಲೇಯರ್ ಮಾಡಿಕೊಂಡು ಅದ್ರ ಮೇಲೆ ಫ್ರೂಟ್ ಯೋಗರ್ಟ್ನ ಕಂಪ್ಲೀಟಾಗಿ ಅದ್ರ ಮೇಲೆ ಒಂದು ಲೇಯರ್ ಆಗಿ ಅದನ್ನು ಕೂಡಿಸ್ಕೋಬೇಕು. ಅದರ ಜೊತೆಯಲ್ಲಿ ನಾವು ಈ ಸರ್ಫೇಸ್ನ ಡಿಸೈನ್ ಮಾಡೋದಕ್ಕೆ ಅಂತ ನೀಟಾಗಿ ತಿನ್ನಾಗಿ ಸ್ಲೈಸ್ ಮಾಡ್ಕೊಂಡಿರುವಂಥ ಸ್ಟ್ರಾಬೆರಿ ಫ್ರೂಟು, ಕಿಯಾ ಫ್ರೂಟ್ನ ಹಾಕಿದ್ದೀನಿ. ಅಷ್ಟೇ ಅಲ್ಲ, ಅದ್ರ ಮೇಲ್ಗಡೆ ಒಂದು ಲೇಯರ್ ಆಫ್ ಮಸೂಲಿ ಮತ್ತು ಒಂದು ಲೇಯರ್ ಆಫ್ ಬ್ಲೂಬೆರಿನ ಸ್ಪ್ಲ್ಯಾಶ್ ಥರ ಮಾಡಿ ಕಂಪ್ಲೀಟಾಗಿ ರೆಡಿ ಮಾಡಿದ್ದೀನಿ. ನೋಡಿ, ಇದು ಎಷ್ಟು ಅಟ್ರಾಕ್ಟಿವ್ ಆಗಿದೆಯೋ ಅಷ್ಟೇ ಹೈಲಿ ನ್ಯೂಟ್ರಿಷಿಯಸ್ ಆಗಿದೆ. ನಾನು ಆಲ್ರೆಡಿ ಹೇಳಿರೋ ಥರ ಚಿಯಾ ಸೀಡ್ಸಲ್ಲಿರುವಂಥ nutrition like calcium, omega three fatty acid, fibre, ಅದ್ರ ಜೊತೆಯಲ್ಲಿ ಪ್ರೋಬಯೋಟಿಕ್ ಇರೋದ್ರಿಂದ ನಮ್ಮ ಗಟ್ health ಕೂಡ ಇಂಪ್ರೂವ್ ಆಗತ್ತೆ. ಅಷ್ಟೇ ಅಲ್ಲ, ನಮ್ಮ ಜೀರ್ಣಶಕ್ತಿ ಇಂಪ್ರೂವ್ ಆಗಿ ಫ್ಲ್ಯಾಟುಲೆನ್ಸು ಮತ್ತು ಹೊಟ್ಟೆ ಉಬ್ಬರ ಇವೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಫ್ರೆಶ್ ಫ್ರೂಟ್ಸಲ್ಲಿರುವಂಥ ಮೈಕ್ರೋ ನ್ಯೂಟ್ರಿಯೆಂಟ್ಸ್, ಆ್ಯಂಟಾಕ್ಸಿಡೆಂಟ್ಸು ನಮ್ದಾಗತ್ತೆ. ಮತ್ತು blueberry rich in vitamin C ಕೂಡ ನಮ್ಮ ದೇಹದ ಇಮ್ಯೂನ್ ಪವರ್ನ ಇಂಪ್ರೂವ್ ಮಾಡ್ಕೋತಾ ಹೋಗಿ ಇದನ್ನು ನಾವು ಬೆಳಗ್ಗೆ ಹೊತ್ತು ಸೇವನೆ ಮಾಡೋದ್ರಿಂದ ಇಡೀ ದಿನ ಎನರ್ಜೆಟಿಕ್ ಆಗಿರ್ಬೋದು. ಅಷ್ಟೇ ಅಲ್ಲ, ಇದು ಮಾಡೋದಕ್ಕೆ ತುಂಬ ಸುಲಭವಾಗಿದೆ, ಅತ್ಯಂತ ಕಡಿಮೆ ಸಮಯದಲ್ಲಿ ಮಾಡ್ಬೋದು. ಎಲ್ಲ ಇಂಗ್ರೀಡಿಯೆಂಟ್ಸ್ನು ಒಂದಿನ ಮೊದಲೇ ರೆಡಿ ಮಾಡಿಬಿಟ್ಟು ಬೇಕಾದ್ರೆ ಈ ಥರ ಕಂಟೈನರ್ಸ್ನಲ್ಲಿ ಸೇವ್ ಮಾಡಿ ಇಟ್ಕೋಬೋದು. ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ಇದನ್ನು at least two to three days shelf life ಇರುತ್ತೆ. ಅದನ್ನು ನೀವು ಬೆಳಗ್ಗೆ ಹೊತ್ತು ತುಂಬ ಅರ್ಜೆಂಟಾಗಿ ಆಫೀಸ್ಗೆ ಹೋಗೋ ಸಮಯದಲ್ಲಿ ಒಂದು ಬಾಟಲ್ನ ಕ್ಯಾರಿ ಮಾಡ್ಕೊಂಡು ಹೋಗಿ ನಿಮ್ಮ ಬ್ರೇಕ್ಫಾಸ್ಟ್ನ ತಪ್ಪಿಸ್ಕೊಳ್ಳೋದನ್ನು ಕೂಡ ನೀವು ತಡೆಗಟ್ಬೋದು. ಅಷ್ಟೇ ಅಲ್ಲ, ಇದರಿಂದ ಬರುವಂಥ ಪೌಷ್ಟಿಕತೆ ಅಂತೂ ನಾನು ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಟೇಸ್ಟು ಅಷ್ಟೇ ಅತ್ಯಂತ ಟೇಸ್ಟಿ ಫುಡ್ ಡೆಲಿಕೆಸಿ ಅಂತ ನಾನು ಹೇಳ್ಬೋದು. ಇದೇ ರೀತಿ ಮತ್ತೆ ಇನ್ನೊಂದು ಸ್ವಾದಿಷ್ಟ ಆಹಾರದ ರೆಸಿಪಿಯೊಂದಿಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ.